Welcome students, ಈ ಪ್ರಶ್ನೆಯನ್ನು ಬಿಡಿಸೋ ಬನ್ನಿ. ಮೂರ್ನೂರ ಎಂಬತ್ತೇಳು ಗುಂಡ್ಲೆ ಮೂರ್ನೂರ ಎಂಬತ್ತೇಳು ಪ್ಲಸ್ ಮೂರ್ನೂರ ಹದಿಮೂರು ಗುಂಡ್ಲೆ ಮೂರ್ನೂರ ಹದಿಮೂರು ಪ್ಲಸ್ ಎರಡು ಗುಂಡ್ಲೆ ಮೂರ್ನೂರ ಎಂಬತ್ತೇಳು ಗುಂಡ್ಲೆ ನೂರ ಹದಿಮೂರು. ಇದು ನೋಡಲು ಬ ಸ್ವಲ್ಪ ಕಠಿಣ ಅನಿಸೋದು, ಇದು ಬಹಳ ಸರಳವಾದದ್ದು ಮಿತ್ರರೇ. ಓಕೆ, ನಾವು ಸಿ ನಿಮಗೆ ಒಂದು ಫಾರ್ಮುಲಾ ಸೂತ್ರ ಗುರ್ತಿದ್ದಿರಬಹುದು. Okay, so A plus B whole square ಅಂದರೆ ಇದು A square plus B square plus two A B ಈ ರೀತಿ ಇದೆ. ಇಲ್ಲಿ ನೋಡಿ, ಇದು ಎ ಸ್ಕ್ವೇರ್ ಆಯಿತು, ಇದು ಬಿ ಸ್ಕ್ವೇರ್ ಆಯಿತು, ಪ್ಲಸ್ ಟು ಎ ಬಿ ಆಯಿತು. ಈ ರೀತಿಯಾಗಿ ನಾವು ತೆಗೆದುಕೊಳ್ಳಬಹುದು. ಓಕೆ, ಇಲ್ಲಿ ಎ ಅಂದರೆ ಆಯಿತು ಮೂರ ಎಂಬತ್ತೇಳು ಆಯಿತು, ಬಿ ಅಂದರೆ ನೂರ ಹದಿಮೂರು ಆಯಿತು ಇಲ್ಲಿ. ಓಕೆ, ಇದನ್ನು ನಾವು ಈ ರೀತಿಯಾಗಿ ಬರಿಬೋದು. ಮೂರ್ನೂರ ಎಂಬತ್ತೇಳರ ವರ್ಗ ಪ್ಲಸ್ ನೂರ ಹದಿಮೂರರ ವರ್ಗ plus two into three eighty seven plus ನೂರ ಸಾರಿ ಇಂಟು ನೂರ ಹದಿಮೂರು ಈ ರೀತಿ. Okay, that is equal to A plus B whole square. A ಇದು ಎ ಆಯಿತು, ಇದು ಬಿ ಆಯಿತು, ತ್ರೀ ಏಯ್ಟಿ ಸೆವೆನ್ ಪ್ಲಸ್ ನೂರ ಹದಿಮೂರರ ವರ್ಗ. ಓಕೆ, ಸೊ ಇದೆಷ್ಟಾಯಿತು? ಇದು ಜೀರೋ ಆಯಿತು, ಒಂದು ಉಳಿತು, ನೆಕ್ಸ್ಟ್ ನೆಕ್ಸ್ಟ್ ಎಂಟು, ಇದು ಒಂದು ಉಳಿತು, ನೆಕ್ಸ್ಟ್ ಮೂರು ನಾಲ್ಕು ಐದು, ಐದು ನೂರರ ವರ್ಗ. ಓಕೆ, ಮೊದಲಾಗಿ ಐದರ ವರ್ಗ ತೆಗೆದುಕೊಳ್ಳೋಣ, ಇಪ್ಪತ್ತೈದು ಆಗೋಯಿತು. ಇದು ಎರಡು ಜೀರೋ ವರ್ಗ ಜೀರೋ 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 ಜೀರೋ. ಈ ರೀತಿಯಾಗಿ ನಾವು ಉತ್ತರವನ್ನು ಸರಳವಾಗಿ ಸರಳ ವಿಧಾನದಿಂದ ನಾವು ಉತ್ತರವನ್ನು ಪಡಿಬೋದು. ನಿಮಗೆ ಬೇರೆ ಥರದ ಮ್ಯಾಥಮೆಟಿಕ್ಸ್ ಆಪ್ಟಿಟ್ಯೂಡ್ ವಿಡಿಯೋಸ್ ಕನ್ನಡದಲ್ಲಿ ಬೇಕಾಗಿದ್ದರೆ ನನ್ನ ಯೂಟ್ಯೂಬ್ದ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧಪಟ್ಟ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗಿದೆ, ದಯವಿಟ್ಟು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಹಾಕಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತದೆ. Thanks for watching.